ಭಗೀರಥ ಮೂವಿ ಬಗ್ಗೆ ಮಾತಾಡಬೇಕು ಅಂದರೆ it is out and out commercial movie. ಎಲ್ಲ ಫ್ಯಾಮಿಲಿಯವರು ಕುತ್ಕೊಂಡು ನೋಡುವಂಥ ಮೂವಿ. ನಮ್ಮ ಮೂವಿ ಬಗ್ಗೆ ನಾವೇ ಹೆಚ್ಚಿಗೆ ಹೊಗಳೋದಕ್ಕಿಂತ ನೀವು ಮೂವಿನ ನೋಡಿ ನಮಗೆ ರಿವ್ಯೂಸ್ನ ಕೊಡಬೇಕು, ಹೇಳಬೇಕು. ಎಸ್ಪೆಷಲಿ ಸಾಂಗ್ ಬಗ್ಗೆ, ಸಾಂಗ್ ಅಂತೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಾವು ಚೇತನ್ ಸರ್ ಆಗಲಿ, ಜನಾರ್ದನ್ ಸರ್ ಆಗಲಿ, JP sir ಆಗಲಿ ಭಗೀರಥ ಮೂವಿಗೋಸ್ಕರ ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ. ಸೊ ಆ ಶ್ರಮಕ್ಕೆ ಪ್ರತಿಫಲ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಸೊ ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನೀವೆಲ್ಲರೂ ಚಿತ್ರಮಂದಿರಗಳಿಗೆ ಹೋಗಿ ನೋಡಬೇಕು ಅನ್ನೋದೇ ನಮ್ಮೆಲ್ಲರ ಕೋರಿಕೆ. ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ನನ್ನ ಪಾತ್ರ ರುಕ್ಮಿಣಿ ಪಾತ್ರ. ಸೊ ಇದೊಂಥರ ಸಾಫ್ಟ್ ಆ್ಯಂಡ್ ಸ್ಯಾಕ್ರಿಫೈಸ್ ಕ್ಯಾರೆಕ್ಟರ್, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನನ್ನ ಪಾತ್ರನ ಜನಾರ್ದನ್ ಸರ್ ತುಂಬ ಚಾಯ್ಸ್ ಮಾಡಿ ಕೊಟ್ಟಿದ್ದಾರೆ, ಇದನ್ನು ನೀನೇ ಮಾಡಬೇಕು ಅಂತ. ಸೊ ಎಸ್ಪೆಷಲಿ ಅವ್ರಿಗೆ ನಾನು ಏನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಮತ್ತು ಚೇತನ್ ಸರ್ ಅವರು ಕೂಡ ಪ್ರತಿಯೊಂದು ಏನೋ ಸೀನ್ ಆಗಬೇಕಾದ್ರೂ ಇಲ್ಲ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಮಾಡಿ ಅಂತ ಪ್ರತಿ ಸಲ ಬಂದು ಕೇಳೋದಾಗಲಿ ಮತ್ತು ನಮ್ಮನ್ನು ಟ್ರೀಟ್ ಮಾಡೋದಾಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅವ್ರ ಬ್ಯಾನರಲ್ಲಿ ಮಾಡೋಕ್ಕೆ ನಮಗೆ ತುಂಬ ಖುಷಿ ಇತ್ತು. ಸೊ ತುಂಬ ಚೆನ್ನಾಗಿ ಆರ್ಟಿಸ್ಟ್ನೆಲ್ಲ ನೋಡ್ಕೊಂಡಿದ್ದಾರೆ. So thank you so much sir. ಮತ್ತು JP sir ಬಗ್ಗೆ ಹೇಳಬೇಕು ಅಂದರೆ ಅವರು ಕೂಡ ಅಷ್ಟೇ, ಏನೇ ಇದ್ದರೂ ಹೇಳಿ, ಏನೇ ಇದ್ರೂ ಲೈಕ್ ಬ್ಯಾನರ್ ಬಗ್ಗೆ ಹೇಳಿ, ಲೈಕ್ ಏನೇ ಇದ್ರೂ ತೊಂದರೆ ಇದ್ದರೆ ನಿಮಗೆ ಹೇಳ್ಕೊಳ್ಳಿ ಅದನ್ನು ಎಲ್ಲರ ಮುಂದೆನೋ ಅಂತ ಅವರು ಅಷ್ಟೇ ಅಷ್ಟು ಸಪೋರ್ಟಿವ್ ಆಗಿರ್ತಾ ಇದ್ರು. ಸೊ ನಮಗೆ ತುಂಬ ಖುಷಿ ಇದೆ ಈ ಪ್ರೊಡಕ್ಷನಲ್ಲಿ ಮಾಡಿದ್ದಕ್ಕೆ. So thank you so much.
ಎಲ್ಲರಿಗೂ ನಮ್ಮ ಭಗೀರಥ ತಂಡದಿಂದ ನಮಸ್ಕರಿಸ್ತಾ, ಇವತ್ತು ಈ ಭಗೀರಥ ಚಲನಚಿತ್ರ ಮಾಡೋಕ್ಕೆ ಎಷ್ಟು ಕಷ್ಟ ಇದೆ ಅಂತ ನಮ್ಮ ಮಾಧ್ಯಮ ಮಿತ್ರರಿಗೂ ಗೊತ್ತು. ಆದರೂ ನಾವು ಭಾಳ ಶ್ರಮಪಟ್ಟು ಫಿಲಿಮ್ನ ಒಂದು ಮಾಡಬೇಕು, ಒಳ್ಳೆ ರೀತಿಲಿ ಮಾಡಬೇಕು ಅಂತ ಒಳ್ಳೆ ರೀತಿಲಿ ಮಾಡಿದ್ದೀವಿ ಫಿಲಿಮು. ಸಂಸಾರಿಕವಾಗಿ ಕುಂತ್ಕೊಂಡು ನೋಡುವಂಥ ಫಿಲಿಮು. ಈ ಫಿಲಿಮಲ್ಲಿ ಅಂಥ ಬೇರೆ ರೀತಿಯಾದಂಥ ಒಂದು ಸನ್ನಿವೇಶಗಳಿಲ್ಲ. ಮನೆಯಲ್ಲಿ ಹೆಂಡತಿ ಮಕ್ಕಳು ಎಲ್ಲ ಕುಂತ್ಕೊಂಡು ನೋಡುವಂಥ ಒಂದು ಸಂಸಾರ ಅಂತ ಫಿಲಿಮು. ಒಂದು ಹೊರಗೆ ಒಂದು ಏನು ಒಂದು ಕೆಟ್ಟ ಒಂದು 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 ಸೀನು ಸುಧಾ ತೋರಿಸಿಲ್ಲ ನಮ್ಮ ಈ ಫಿಲಿಮಲ್ಲಿ. ಭಾಳ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಆದ್ದರಿಂದ ನಿಮ್ಮ ಮಾಧ್ಯಮ ಮಿತ್ರರು ನಮ್ಮಂಥ ಯುವಕರು ಈಗ ನಾವೇನು ಹೊಸದಾಗಿ ನಾವು ಬಂದಿದ್ದೀವಿ, ನಮ್ಮಂಥವ್ರಿಗೆ ನೀವು ಸಹಕಾರ ಕೊಟ್ಟು ಸ್ವಲ್ಪ ಪಬ್ಲಿಸಿಟಿ ಕೊಟ್ಟು ನಮ್ಮ ಫಿಲಿಮ್ನ, ಭಗೀರಥ ಫಿಲಿಮ್ನ ಒಂದು ಉನ್ನತ ಮಟ್ಟಕ್ಕೆ ಹೋಗುವಂಗೆ ನಿಮ್ಮ ಆಶೀರ್ವಾದ ಬೇಕು. ಮತ್ತು ಇವತ್ತು ನಮ್ಮ ಕರ್ನಾಟಕದ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯ ಹೇಳುತ್ತಾ ನಮ್ಮ ಒಂದು ಭಗೀರಥ ಚಲನಚಿತ್ರವನ್ನು ಮನೆಯವರೆಲ್ಲ ಕುಂತಿ ವೀಕ್ಷಿಸಿ ನಮ್ಮ ತಂಡನ ಮುಂದಕ್ಕೆ ತರಬೇಕಾಗಿ ನಮ್ಮ ಕರ್ನಾಟಕ ಜನತೆಗೂ ನಿಮ್ಮ ಮಾಧ್ಯಮ ಮಿತ್ರರ ಮುಂದೆ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಲನಚಿತ್ರದ ಒಂದು ಏನು FILM ಇದೆ ಅದನ್ನು ನೀವು ಸ್ವಲ್ಪ ಮಟ್ಟಿಗೆ, ಈಗ ಕೆಲವು ಹೀರೋಗಳಿಗೆ ಎಷ್ಟು ನೀವು ಪ್ರೋಸೆಸ್ ಕೊಡ್ತೀರೋ ಹಂಗೆ ನಮ್ಮ ತಂಡಕ್ಕೂ ಕೊಟ್ಟು ನಮ್ಮ ನಾವು ಮುಂದೆ ಬರುವಂಗೆ ಇನ್ನೂ ನಾಲ್ಕಾರು FILM ನಾನು ಮಾಡಿ ಸಕ್ಸಸ್ ಆಗೋಂಗೆ ನಮ್ಮ ಮಾಧ್ಯಮ ಮಿತ್ರರಿಂದ ನಮಗೆ ಸಹಕಾರ ಬೇಕು. ದಯವಿಟ್ಟು ನಮಗೆಲ್ಲ ಸಹಕರಿಸಿ. ನೀವೆಲ್ಲ ಸಹಕರಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಲನಚಿತ್ರದ ಭಗೀರಥ ಯಶಸ್ವಿ ಆಗಲಿ ಅಂತ ಈ ಮೂಲಕ ಕೇಳ್ಕೊತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you sir.
Sir, ನಾನು ಒಂದು ಎರಡು ಥರ ಬಿಸ್ನೆಸ್ ಇದೆ. ಒಂದು ಸ್ಕೂಲ್ ನಡೆಸ್ತಾ ಇದ್ದೀನಿ, ಆಮೇಲೆ ಹಾಗೆ ಒಂದು ಲಿಕ್ಕರ್ ಶಾಪ್ ಇದೆ. ಈಗ ಅದರಿಂದ ಅದೇ ಸಣ್ಣ ಪುಟ್ಟ ಏನೋ ಸಣ್ಣ ಪುಟ್ಟ ಬಿಸ್ನೆಸ್ ಇದೆ. ಬಿಸ್ನೆಸ್ ಇರೋರೇ ಬರ್ಬೇಕು ಇಲ್ಲಿಗೆ. ಯಾಕೆ ಅಂತಂದರೆ FILM ಲ್ಯಾಂಡಲ್ಲಿ ಹೆಚ್ಚು ಕಮ್ಮಿ ಆದಾಗ ತಡ್ಕೊಳ್ಳೋವಂಥವ್ರು ಬೇಕು.
ಸರ್, ಶೂಟ್ ಮಾಡ್ತಾರೆ ಸರ್, ಕೂತ್ಕೊಳ್ಳಿ.
ಇದನ್ನೇ FILM ನ ಕಟ್ಕೊಂಡು ಯಾವುದೋ ಒಂದು FILM ಗೆ ಹಾಕ ಬರ್ತೀನಿ ಅಂತಂದಾಗ ನಾಳೆ ದಿನ ಸಕ್ಸಸ್ಫುಲ್ ಸಿಕ್ಕಿದ್ರೆ ನಮ್ಮಂತೆ ಕುಬೇರ್ ಯಾರೂ ಇಲ್ಲ. ಸಕ್ಸಸ್ಫುಲ್ ಸಿಕ್ತಿಲ್ಲ ಅಂತಂದರೆ ನಾವು ನೋಡಿದ್ದೀವಿ ಸುಮಾರು ಎಲ್ಲ ನಿರ್ಮಾಪಕರನ್ನ, ಸುಮಾರು ಜನ ನಿರ್ಮಾಪಕರು ಪರಿಚಯದಲ್ಲಿ ಅವರೇ ನಮಗೆ. ಆಗ ನೋಡಿದ್ದೀವಿ. ಆ ಥರ ಆಗೋದು ಬೇಡ. ನೀವೆಲ್ಲ ಸಹಕರಿಸಿ ನಮ್ಮ ಭಗೀರಥನ ಭಾಳ ಉನ್ನತವಾಗಿ ಯಶಸ್ವಿ ಆಗೋಂಗೆ ನಿಮ್ಮ ಆಶೀರ್ವಾದ ಕೊಟ್ಟು ನಮ್ಮ ಭಗೀರಥ ಟೀಮ್ನ ಒಂದು ಒಂದು ಉನ್ನತ ಮಟ್ಟಕ್ಕೆ ಏರಿಸಿ ಸರ್ ಅಂತ ನಮ್ಮ ಮಾಧ್ಯಮ ಮಿತ್ರರಿಗೆ ನಾವು ಕಳೆ ಕಳೆಯಿಂದ ಕೇಳ್ಕೊಳ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಳ್ಳೇದಾಗ್ಲಿ ಸರ್.
ಸರ್, ಈ ಚಿತ್ರದಲ್ಲಿ ನೀವು ಒಂದು ಮೇನ್ ಪಾತ್ರ ಮಾಡಿದ್ದೀರಾ, ಅದ್ರ ಬಗ್ಗೆ ಹೇಳಿ ಸರ್.
ನನಗೆ ಫಿಲಿಮಲ್ಲಿ ಮಾಡಿದ್ದೀನಿ, ಒಂದು ವಿಲನ್ ಪಾತ್ರ ಮಾಡಿದ್ದೀನಿ. ಅದು ನಮ್ಮ ರವಿ ಕಾಳೆಯ ನಮ್ಮ ಇವ್ರ ಹತ್ರ ಅವರೊಂದು 3 ಕ್ಯಾರೆಕ್ಟ್ ಬರ್ತದೆ ವಿಲನು. ಆ ವಿಲನ್ರಲ್ಲಿ ನಾನೊಬ್ಬ ವಿಲನು. ಆ ವಿಲನಲ್ಲಿ ನಾವು ಈ ಏನು ವಿಲನ್ ಅಂದ್ರೆ ಗೊತ್ತಲ್ಲ ನಿಮಗೆ, ವಿಲನ್ ಏನಿದ್ರು ಬರೀ ಕೇಡ್ತನ ಬಯಸದೆ ಅವ್ರದ್ದೇನು ಅವ್ರು ಒಳ್ಳೆತನ ಮಾಡುವಂಥದ್ದೇನಿಲ್ಲ. ನಾವು ಈ ಪೇಪರ್ ಅಂತ ಒಂದು ಹುಡುಗಿ ಯಾವ ಒಂದು ನಿಮ್ಮ ಒಂದು
ಸರ್, ಕತೆ ಪೂರ್ತಿ ಹೇಳ್ಬೇಡಿ ಸರ್, ಬಿಡಿ ಸರ್, ಹೋಗ್ಲಿ.
ಅದರಿಂದ ನಾವಲ್ಲ, ನಮ್ಮ ದೊಡ್ಡ ವಿಲನ್ನು ರವಿ ಕಾಳೆಯವರು ಇದ್ದಾರೆ. ನಾವು ಜೊತೆಲಿ ಇದ್ದೀವಿ. ಬಾಲರಾಜ್ ಅವರು ಇದ್ದಾರೆ. ನಾವು ಭಾಳ ಉನ್ನತವಾಗಿ ಒಂದು ಮಾಡಿದ್ದೀವಿ, ಚೆನ್ನಾಗಿ ಮಾಡಿದ್ದೀನಿ. ಆಗ್ತೀವಿ, ಬಂದು ನೋಡಿ ಎಲ್ಲರೂ.
Sir, total budget plan,
Thank you sir. ಈಗ ಹೀರೋ ಜಯಪ್ರಕಾಶ್ ಸರ್ ಅವರ ಮಾತುಗಳನ್ನ ಕೇಳೋಣ sir.
sir, total budget plan ಏನು?
ಸರ್, ಬಜೆಟ್ ಪ್ಲ್ಯಾನು ನಾವು ನಮ್ಮ ಡೈರೆಕ್ಟ್ರಲ್ಲಿ ಕುಂತು ಏನೋ ಒಂದು ಮಾಡಿದ್ದೀವಿ. ಅದನ್ನು ಇಲ್ಲೆಲ್ಲ ನಾವು ಪಬ್ಲಿಕ್ನಲ್ಲಿ ಹೇಳಿಕ್ಕಾಗಲ್ಲ ಸರ್.
ಅಲ್ಲ, ಎಷ್ಟರಲ್ಲಿ ಮುಗಿಸ್ಬೇಕು ಅಂತ ನಿಮ್ಮ ಪ್ಲ್ಯಾನ್?
ನಮ್ಮ ಚೇತನ್ ಹೇಳ್ತಾರೆ ಸರ್.
ಹೌದು.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ತಮಗೆ ಹಾಗೂ ತಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ. ಗೌರಿ ಗಣೇಶ ಎಲ್ಲ ರೀತಿ ಐಶ್ವರ್ಯ, ಆರೋಗ್ಯ ಎಲ್ಲ ನೀಡಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಕಳೆದ ಬಾರಿ ನಾವು ಟೀಸರ್ ಮಾಡಿದಂಥ ಸಂದರ್ಭದಲ್ಲಿ ಹೇಳಿದೆ, ನಾನು ನಿಮ್ಮವನೇ ಅಂತ. ಅಂದರೆ ನಾನು ಮಾಸ್ಟರ್ ಡಿಗ್ರಿ ಮಾಡಿದ್ದೆ, journalism and mass communication, Times of ಇಂಡಿಯಾದಲ್ಲಿ 6 ಮಂತ್ಸ್ ಕೆಲಸ ಮಾಡಿದ್ದೆ. ಹಾಗಾಗಿ ನಾನು ಕೂಡ ನಿಮ್ಮವನೇ. ಈಗ ಮಾತಾಡ್ತಾ ಭೈರಪ್ಪ ಅವರು ಭಾಳ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅವರು ಒಂದು ದೊಡ್ಡ ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದಾರೆ. ಚಿಕ್ಕದು ಅಂದರು ದೊಡ್ಡದು ನಡೆಸ್ತಾ ಇದ್ದಾರೆ. ಇವನ್ ಬಾರ್ಗಳು ಕೂಡ ನಡೆಸ್ತಾ ಇದ್ದಾರೆ ಚೆನ್ನಾಗಿ. ಸುಮ್ಮನೆ ಹೇಳ್ಕೊಂಡ್ರು ನಿಮ್ಮ ಮುಂದೆ ಚಿಕ್ಕದು ಚಿಕ್ಕದು ಅಂತ. ಒಳ್ಳೆ ಒಳ್ಳೆ ವಿದ್ಯಾಸಂಸ್ಥೆ ಇದೆ. ತುಂಬ ನೂರಾರು ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಈ ಸಿನಿಮಾ ಬಗ್ಗೆ ಹೇಳಿದ್ದಾರೆ, ನೀವೆಲ್ಲ ಪ್ರೋತ್ಸಾಹ ನೀಡಿದ್ರೆ ಸಿನಿಮಾ ಗೆಲ್ಬೋದು ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಹಾಗಾಗಿ ಪ್ರೋತ್ಸಾಹ ಕೋರ್ಕೊಂಡಿದ್ದಾರೆ ನಮ್ಮ ರಾಮ್ ಜನಾರ್ದನ್ ಅವರು ನಿರ್ದೇಶಕರು. ಅವರು ನಾನು ನಮ್ಮದು ಸಿನಿಮಾ ಎಲ್ಲ ನೋಡಿದ್ದಾರೆ, ಅವ್ರ ಜಮಾನ ಅದೆಲ್ಲ ನೋಡಿದರು, ಸರಿ, ಹಾಗಾಗಿ ಸೆಲೆಕ್ಟ್ ಮಾಡಿದ್ರು. ಸೊ ಈ ಒಂದು ಸಿನಿಮಾದಲ್ಲಿ ನನ್ನ ಪಾತ್ರ ಭಾಳ will power ಇರುವಂತಹ ವ್ಯಕ್ತಿತ್ವ, ಅದು ಹೀರೋಯಿಸಮ್, will power. ಈಗ ನಾವು ಏನೇ ಒಂದು ಗುರಿ ಸಾಧಿಸ್ಬೇಕಾದ್ರೆ will power ಇರಬೇಕಲ್ಲಿ, ತುಂಬ will power ಇಲ್ಲದೇ ಇದ್ದರೆ ಅರ್ಧಕ್ಕೆ ನಿಂತೋಗುತ್ತೆ. ಸೊ ಹಾಗಾಗಿ ಮೋಸ್ಟ್ will power. ಈಗೆಲ್ಲ ಪುರಾಣದಲ್ಲಿ ನಾವು ನೋಡಿದ್ದೀವಿ, ಕೇಳಿದ್ವಿ ಭಾಳ ಪುರಾಣದಲ್ಲಿ ಲೋಕ ಕಲ್ಯಾಣಕ್ಕೆ ಎಲ್ಲ ಕೆಲಸ ಮಾಡ್ತಾಯಿದ್ರು. ಯಾವ ದೇವತೆ, ಯಾವ ದೇವರುಗಳು, ವಿಷ್ಣು ಇರ್ಬೋದು, ಈಶ್ವರ ಇರ್ಬೋದು, ಪ್ರತಿಯೊಬ್ಬರು ಕೂಡ ಲೋಕ ಕಲ್ಯಾಣಕ್ಕೆ ಕೆಲಸ ಮಾಡ್ತಾಯಿದ್ದೀವಿ ಅಂತ ಹೇಳುವಂಥ ವಿಚಾರ. ಈ ಕಾಲದಲ್ಲಿ ಸಮಾಜ ಸೇವೆ, ಅದು ಲೋಕ ಕಲ್ಯಾಣ ಅಂದರೆ ಸಮಾಜ ಸೇವೆ. ಎಲ್ಲರೂ ನೀವು ತಾವು ಕೂಡ ಸಮಾಜ ಸೇವೆನೇ, ನಿಮ್ಮದು ಕೂಡ, ರಾಜಕಾರಣಿಗಳು ಕೂಡ, ಎಲ್ಲರೂ ಅವರವ್ರ ಕ್ಷೇತ್ರದಲ್ಲಿ, ಸಾಹಿತಿಗಳು ಅವ್ರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ, ಚಲನಚಿತ್ರದವರು ನಾವು ನಮ್ಮ ರಂಗದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ಎಲ್ಲರೂ ಲೋಕ ಕಲ್ಯಾಣ ಅಂತಲೇ ಹೇಳ್ಕೊಂಡೆ ನಾವು ಮಾಡಬೇಕಾಗತ್ತೆ. ಆದರೆ ನಾವು ಅವನೇನೋ ಮಂತ್ರಿ, ಅವನೇನು ಕೆಲಸ ಮಾಡ್ತಾನೆ ಅಂದ್ಬಿಡ್ತೀವಿ, ಸುಲಭ ಅಲ್ಲ ಅದು. ಅವರು ಮಂತ್ರಿ ಆಗ್ಬೇಕಾದ್ರೆ ಅವರು ಎಷ್ಟು ತ್ಯಾಗ ಮಾಡಿರ್ತಾರೆ, ಒಳ್ಳೇದು ಕೆಟ್ಟದ್ದು ಮಾಡೋದು ಅದು ಬೇರೆ ವಿಚಾರ. ಬಟ್ ಆ ಗುರಿ ಸಾಧಿಸ್ಬೇಕಾದ್ರೆ ಅವ್ರು ಮಂತ್ರಿ ಆಗ್ಬೇಕಾದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ. ಈಗ ಅವ್ರ ಆರೋಗ್ಯ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆಲ್ಲ. 90% ಯಾರಿಗೂ ಆರೋಗ್ಯ ಇರಲ್ಲ ಅಲ್ಲಿ, ಎಲ್ಲರ ಜೋಬಲ್ಲೂ ಮಾತ್ರೆಗಳಿರ್ತದೆ, ಎಲ್ಲರ ಕಾರಲ್ಲೂ ಔಷಧಿಗಳಿರ್ತದೆ. ಅಂದರೆ ಒಂದು will power ಇರಬೇಕು ಅಂತ ಒಬ್ಬ ನಮ್ಮ ಈ ಚಿತ್ರದಲ್ಲಿ will power ಇರುವಂಥ ಒಬ್ಬ ವ್ಯಕ್ತಿತ್ವದ ಪಾತ್ರ ನಂದು. ಸೊ ಸಾಹಸ ಅದರಲ್ಲಿ ನಾನು ಮೊದಲೇ ಹೇಳಿದ್ದೆ ತಮಗೆ, ನಂದು ಬ್ಲ್ಯಾಕ್ ಬೆಲ್ಟ್ ಕರಾಟೆ ಇದ್ದಿದ್ದರಿಂದ ನನಗೆ ಭಾಳ ಈಸಿ, ಅದು ಯಾವುದೇ ಮಾಸ್ಟರ್ಗಳು ಮಾಡಿಸಿದ್ರು ಕೂಡ ಈಸಿ ಆಯಿತು ನನಗೆ. ಎಲ್ಲ ಫೈಟ್ 4 ಇದೆ, 4ಲ್ಲೂ ಕೂಡ ನಾವು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದೀನಿ, ಶಕ್ತಿ ಮೀರಿ ಮಾಡಿದ್ದೀನಿ ಇದರಲ್ಲಿ.
ಇಲ್ಲ ಮಂಜು.
ಬಟ್ ಅಲ್ಲಿ ಏನು ನನಗೆ ಯಾವುದೂ ಕಷ್ಟ ಆಗಿಲ್ಲ ಸ್ಟಂಟ್ ವಿಚಾರದಲ್ಲಿ ಮಾತ್ರ. ಸೊ ಚೆನ್ನಾಗಿ ಬಂದಿದೆ ಆ ಪಾತ್ರಕ್ಕೆ. ನಾನು ಅಂದ್ಕೊಂಡಿದ್ದೀನಿ, ನ್ಯಾಯ ದೊರಕಿಸ್ಕೊಟ್ಟಿದ್ದೀನಿ ಆ ಒಂದು ಆ್ಯಕ್ಷನ್ ಇದರಲ್ಲಿ. ಇನ್ನು ಉಳಿದಿದ್ದೆಲ್ಲ ನಿರ್ದೇಶಕರು ಮಾಡಿಸಿದ್ದಾರೆ, ಸಾಂಗ್ ಇರ್ಬೋದು, ಟಾಕಿ ಪೋರ್ಷನ್ ಇರ್ಬೋದು, ಅದರೆಲ್ಲ ಮಾಡಿದ್ದೀವಿ, ಚೆನ್ನಾಗಿ ಮಾಡಿದ್ದೀವಿ ಆದಷ್ಟು.
ಕರಾಟೆ ಬಳಕೆ ಆಗಿದೆಯಾ ಅದರಲ್ಲಿ?
ಹೌದು ಸರ್.
ಸಾಂಗ್ಸಲ್ಲಿ ಹೇಗಿದೆ?
ಹೌದು ಸರ್.
ಸಾಂಗ್ಸ್ ಎಷ್ಟು ಸಾಂಗ್ಸ್ ಇದೆ?
ಸಾಂಗ್ ಸರ್ 3 ಸಾಂಗ್ ಇದೆ ಮೇಜರು. ಟೈಟಲ್ ಸಾಂಗ್ ಒಂದೇನೋ ಅದು ಇದು ಮಾಡ್ಕೊಂಡಿದ್ದಾರೆ. 3 ಸಾಂಗ್ ಇದೆ, ಒಂದು ಡ್ಯೂಯೆಟ್ ಸಾಂಗ್, ಎಕ್ಸ್ಟ್ರಾಡಿನರಿ ಸಾಂಗ್, ಕಣ್ಣೋಟಕ್ಕೆ ಕಣ್ಣಾದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ ಅದು. ಈಗ ಮೊನ್ನೆ ಮಾಡಿದಂಥ ಸಾಂಗ್ ಇದು. ಇದು ಇವರಿಬ್ಬರು ಒಳ್ಳೆ ಆರ್ಟಿಸ್ಟ್ಗಳು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಲಾವಿದರು.
ಪ್ರಮೋಷನಲ್
ಮಾವ ಮಾವ ಅಂತೇಳಿ ಒಂದು ಸಾಂಗ್ ಅದು, ಟೈಟಲ್ ಸಾಂಗ್ ಅದು. ತುಂಬ ಅದ್ಭುತವಾಗಿ ಬಂದಿದೆ. 3 ದಿವಸ ಇಲ್ಲಿ ಮಾಡಿದ್ವಿ ರಾಮಮೂರ್ತಿ ನಗರದಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಪ್ರಮೋಷನಲ್ ಕಮ್
ಹಾಂ,
ಕತೆ ಒಳಗಡೆ ಇದ್ದಾರೆ.
ಸ್ಟೋರಿಲಿದೆ, ಅದು ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ಸ್.
ಲೀಡೇ, ಆಲ್ಮೋಸ್ಟ್ ಲೀಡ್ ಥರನೇ ಬರ್ತಾರೆ ಇಬ್ಬರು.
ಅದರಲ್ಲಿ ಅದು ಕ್ಲಾಸಿಕಲ್ ಡ್ಯಾನ್ಸ್ ಟೈಪು ಮತ್ತು ಮಾಡ್ರನ್ ಡ್ಯಾನ್ಸ್ ಎರಡು ಮಿಕ್ಸ್ ಇದೆ ಅದರಲ್ಲಿ. ಮ್ಯೂಸಿಕ್ ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಂಪೋಸ್ ಮಾಡಿದ್ದಾರೆ ಅದನ್ನು. ಆಗ ಮಾಡಿದ್ದೀವಿ. ಸೊ ಮತ್ತೊಂದು ಪ್ಯಾಥೋ ಸಾಂಗ್ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಅದು ಏನೋ ಕೈಲಾಶ್ ಖೇರ್ ಅವ್ರ ಕೈಲಿ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ ಇದು ಸಿನಿಮಾ, ಅದ್ಭುತವಾಗಿ ಬಂದಿದೆ. ಅದು ಅಲ್ಟಿಮೇಟ್ ನಮ್ಮ ನಿರ್ಮಾಪಕರು ಹೇಳಿದ್ರು, ಸಾಂಸಾರಿಕ ಚಿತ್ರ ಇದು, ಎಲ್ಲರೂ ಕೂಡ ಕೂತ್ಕೊಂಡು ನೋಡುವಂಥ ಸಿನಿಮಾ ಅಂತೇಳಿ. ನಿಜಕ್ಕೂ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಇದು, ಎಲ್ಲರೂ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇನ್ನು ನಮ್ಮ ಮಾಸ್ಟ್ರು ಮಾಗಿ ಮಾಸ್ಟ್ರು ಇವರು ನಮ್ಮ ನಾಗಿಯವರು ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ, ಭಾಳ ಪ್ರೋತ್ಸಾಹ ಕೊಟ್ಟರು ನಮಗೆ. ಆ ಸ್ಟೆಪ್ಸ್ದು ಅದು ಎಲ್ಲ ಪಕ್ಕ ಬರೋವರೆಗೂ ಬಿಡಲಿಲ್ಲ. ಹಾಗಾಗಿ ನಾವು ಮೂರು ಜನರು ಕೂಡ ಶಕ್ತಿ ಮೀರಿ ಮಾಡಿದ್ದೀವಿ, ಚೆನ್ನಾಗಿ ಬಂದಿದೆ ಆ ಸಾಂಗು. ಇನ್ನು ಉಳಿದಂತೆ
ಜೆಪಿ ಅವರೇ, ಈಗ ನೀವು ಜಮಾನ ಪಿಕ್ಚರ್ ಹೀರೋ ಮಾಡಿದ್ರೆ ಅದರಲ್ಲಿ ಹಿಂದಿಯಿಂದ ಜಾಫರ್ ಶರೀಫ್ ಅವ್ರನ್ನೆಲ್ಲ ಕರ್ಸಿದ್ರಿ. ಈಗ ಹಿಂದಿ ಯಾರು ವಿಲನ್ಸ್ನ ಕರ್ಸಿದ್ರೆ ಪಿಕ್ಚರ್ಗೆ?
ಅದೇ ರವಿ ಕಾಳೆ ಇದ್ದಾರೆ, ಅವ್ರ ಜೊತೆಗೆ ಬಾಲರಾಜ್ ಬಾಲ್ವಾಡಿ ಇದ್ದಾರೆ, ಸುಮಾರು ಇದ್ದಾರೆ. ನಮ್ಮ KR ಪೇಟೆ ಶಿವರಾಜ್, ಸುಧಾ ಬೆಳವಾಡಿಯವರು, ತುಂಬ ಅನೇಕರು ಇದ್ದಾರೆ. ಅಂದರೆ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ, ಕಲಾವಿದರಿದ್ದಾರೆ.
Okay, thank you.
ಬರೀ Ravi Kale ಮಾತ್ರ ಇದ್ದಾರೆ ಅಷ್ಟೇ.
Thank you sir.
ಎಲ್ರಿಗೂ ನಮಸ್ಕಾರ. ನಾಗಿ ಅಂತ ಡ್ಯಾನ್ಸ್ ಮಾಸ್ಟ್ರು. ಸುಮಾರು ಒಂದು 20 ವರ್ಷಗಳಿಂದ ಡ್ಯಾನ್ಸರಾಗಿ, ಅಸಿಸ್ಟೆಂಟಾಗಿ, ಒಂದು 5 ಇಯರ್ಸ್ ಬ್ಯಾಕಿಂದ ಡ್ಯಾನ್ಸ್ ಮಾಸ್ಟರ್ ಆಗಿದ್ದೀನಿ. ಸುಮಾರು ಒಂದು 100 ಸಿನಿಮಾಗಳು ಮಾಡಿದ್ದೀನಿ ಸರ್. ಒಂದು ಹಿಟ್ಟು ವೆಯ್ಟಿಂಗ್, ಡೈರೆಕ್ಟರ್ ಸರ್ ಹೇಳಿದ್ರು ಒಂದು ಹಿಟ್ಟು ಬೇಕಂತ. ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ, ಹಂಬಲಿಸ್ತಾ ಇದ್ದೀವಿ. ಚಾನ್ಸ್ ಬರುತ್ತೆ ಅಂತಲೇ ಕಾಯ್ಕೊಂಡಿದ್ದೀವಿ ಇಂದವರೆಗೂ. ಬಟ್ ಈ ಸಾಂಗಲ್ಲಿ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಯಾವ ಥರ ಅಂದರೆ ಕಲರ್ ಕಾಂಬಿನೇಷನ್ ಆಗ್ಬೋದು, ಇವರು ಮೂರು ಜನರ ಕಾಂಬಿನೇಷನ್ನು ನೀವು ಸ್ಕ್ರೀನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ನಾವೆಲ್ಲ ಹೇಳ್ತಾ ಇದ್ವಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಬಟ್ ನಿಮ್ಮ ಇದು ನನಗೆ ಖಂಡಿತ ಬೇಕು, ನಿಮ್ಮ ರಿವ್ಯೂ ಬೇಕು. ಅದಕ್ಕೋಸ್ಕರ ತುಂಬ ವೆಯ್ಟ್ ಮಾಡ್ತಾ ಇದ್ದೀವಿ. ಬಟ್ ಇದರಲ್ಲಿ ಇನ್ನೂ ಒಂದು ಏನು ಸ್ಪೆಷಲ್ ಪ್ರೈಸ್ ಅಂದರೆ, ನಾನು ಇವ್ರ ಜಮಾನ ಸಿನಿಮಾದಲ್ಲಿ ನಾನು ಡ್ಯಾನ್ಸರ್, ಇವತ್ತು ಡ್ಯಾನ್ಸ್ ಮಾಸ್ಟರ್ ಆಗಿದ್ದೀನಿ. ಅವ್ರ ಸಿನಿಮಾ ಸೇಮ್ ಅವರೇ ಹೀರೋ, ಬಟ್ ನಾನು ಇವತ್ತು ಡ್ಯಾನ್ಸ್ ಮಾಸ್ಟ್ರು. ಸೊ ಅದು ಫಸ್ಟ್. ಅದಕ್ಕಿಂತ ಇನ್ನೂ ಸರ್ಪ್ರೈಸ್ ಅಂದರೆ ನಾನು ಇಲ್ಲಿ ಕೂತ್ಕೊಳ್ಳೋದಕ್ಕೆ ಚಾನ್ಸ್ ನಮ್ಮ ಮಹೇಶ್ ಸರ್. ಹೇ ಮಾಸ್ಟರ್, ಇವ್ರು ಕೊಡಿ, ತೊಂದರೆ ಏನಿಲ್ಲ, ನೀವು ಏನು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಬೇಡ. ಇವ್ರ ಜೊತೆ ನಾನು ಒಂದೆರಡು ಸಿನಿಮಾ ಮಾಡಿದ್ದೀನಿ ಸರ್. ಭಾಳ ಖುಷಿ ಆಗುತ್ತೆ ಇವ್ರ ಜೊತೆ ಕೂಡ. ಬಟ್ ಆ ಕಾನ್ಫಿಡೆಂಟ್ ಅದು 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 ಆಗುತ್ತೆ ಸರ್, ಖಂಡಿತ ಖಂಡಿತ ಆಗುತ್ತೆ, ಅದು ಕೂಡ ಆಗುತ್ತೆ. ಆಮೇಲೆ JP sir ಬಗ್ಗೆ ಹೇಳ್ಬೇಕಂದ್ರೆ ಅವರು ಪಾದಯಾತ್ರೆ ಬ್ಯುಸಿ, ತುಂಬ ಬ್ಯುಸಿ ಸರ್ ಅವರು. ಆ್ಯಕ್ಚುಲಿ ಬ್ಯುಸಿ ಇದ್ದರೂ ಕೂಡ ಅವ್ರನ್ನ ಕರ್ಕೊಬಂದು ಪ್ಲೇಸಲ್ಲಿ ಕೊಡ್ಸೋದೇ ಕಷ್ಟ ಆ್ಯಕ್ಚುಲಿ. ಇಷ್ಟು ಫ್ರೀಯಾಗಿ ಕೂತಿದ್ರೆ ನನಗೆ ಒಂದು ಇದಾಗ್ತಾ ಇದೆ, ಬ್ಯುಸಿ ಮಾಸ್ಟರ್ ಬ್ಯುಸಿ ಅಂದರೆ ಸರ್ ಅವರು ಹೇಳ್ತಾರಲ್ಲ ಸಮಾಜ ತುಂಬ ಅದ್ರ ಬಗ್ಗೆ ಸೋಷಿಯಲ್ ಇದ್ರ ಬಗ್ಗೆ ತುಂಬ ಬ್ಯುಸಿಯಾಗಿರ್ತಾರೆ. ಅವ್ರನ್ನ ಕರ್ಕೊಬಂದು ರಿಹರ್ಸಲ್ ಮಾಡಿಸಿ ಆಮೇಲೆ ಇವರಿಬ್ಬರನ್ನ ಕಾಂಬಿನೇಷನ್ ಕೊಡಿಸಿ ತುಂಬ ರಿಸ್ಕ್ ತೊಗೊಂಡು ಕಾಸ್ಟ್ಯೂಮ್ಸ್ ಎಲ್ಲ ಪ್ಲ್ಯಾನ್ ಮಾಡಿ, ಬಟ್ ಬ್ಯಾಂಕಾಕಲ್ಲಿ ಮಾಡೋ ಚಾನ್ಸಸ್ಸು ಇತ್ತು, ಬಟ್ ಎಲ್ಲೋ ಒಂದು ಸಣ್ಣ ಪುಟ್ಟ ವಿಚಾರದಲ್ಲಿ ಒಂಚೂರು ಮಿಸ್ ಆಯಿತು. ಸೊ ಬ್ಯಾಂಕಾಕ್ ಪ್ಲ್ಯಾನ್ ಮಾಡಬೇಕಿತ್ತು. ಬಟ್ ಇಬ್ಬರನ್ನು ಹೀರೋಯಿನ್ ಇಟ್ಕೊಂಡು, ಒಬ್ಬ ಹೀರೋ ಇಟ್ಕೊಂಡು ಒಂದು ಪ್ಲ್ಯಾನಲ್ಲಿ ಯಾವ ಥರ ಮಾಡಬೇಕಂದ್ರೆ ಸೆಟ್ ಪ್ಲ್ಯಾನು ಏನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ, ರೋಡ್ ವರ್ಕೌಟ್ ಆಗಲ್ಲ, ಬೇಡ, ಒಂದು ಸೆಟ್ ಪ್ಲ್ಯಾನ್. ಸಾಂಗ್ ಕೇಳಿದ ತಕ್ಷಣ ಫೋಕ್ ಇತ್ತು ಫೀಲ್, ಅದಕ್ಕೆ ಯಾವ್ದು ಒಂದು ಕಾಸ್ಟ್ಯೂಮ್ಸ್ ಆಗ್ಬೋದು, ಒಂದು ಕಾಸ್ಟ್ಯೂಮ್ ಕಾಂಬಿನೇಷನ್ ಕಲರ್ಸ್ ಆಗ್ಬೋದು, ಎಲ್ಲ ಥರ ಪ್ಲ್ಯಾನ್ ಮಾಡಿ ಬ್ಯಾಕ್ ಡ್ರಾಪ್ ಏನು ಬೇಕಂತ ನೋಡಿ ಯೋಚನೆ ಮಾಡಿ ಡ್ಯಾನ್ಸರ್ಸ್ ಕೂಡ ಇನ್ಕ್ಲೂಡ್ ಮಾಡಿ ತುಂಬ ರಿಚಾಗಿ ಮಾಡಿದ್ದೀನಿ ಸರ್. ಬಟ್ ಅದೇ ನನಗೆ ನೀವೆಲ್ಲ ನೋಡಿ ಒಂದು ಆಶೀರ್ವಾದ ಮಾಡಿ ನಮ್ಮ ಭಗೀರಥ ಸಿನಿಮಾಗೆ ಅಂದೇ ಒಂದು ಗೆಲ್ಸ್ಕೊಳ್ಬೇಕಂತ ಹೇಳ್ತಾ ಇದ್ದೀನಿ. Thank you, thank you so much
ಒಂದೇ ಸಾಂಗ ಮಾಡಿರೋದು ನೀವು? ಎಷ್ಟು ಸಾಂಗ್ ಮಾಡಿದ್ದೀರ ಅದಕ್ಕೆ?
sir. ಒಂದೇ ಸಾಂಗ್ ಸರ್ ಇದರಲ್ಲಿ, ಇದೊಂದು ಪ್ರಮೋಷನ್, ಇದೊಂದು ಸಾಂಗ್ ಮಾಡ್ತಾ ಇದ್ದೀನಿ. ಇನ್ನೂ ಒಂದು ಟೈಟಲ್ ಟ್ರ್ಯಾಕ್ ಮಾಡಬೇಕಂತ ಒಂದು ಚಾನ್ಸಸ್ ನಡೀತಾ ಇದೆ ಸರ್. ಡೈರೆಕ್ಟರ್ ಸರ್ ಮಾತಾಡ್ತಾ ಇರೋದು ಒಂದು ಟೈಟಲ್ ಟ್ರ್ಯಾಕ್ ಭಗೀರಥದೇ ಒಂದು ಟೈಟಲ್ ಟ್ರ್ಯಾಕ್ ಒಂದು ಬರ್ತಾ ಇದೆ. ಸೊ ಅದೊಂದು ಪವರ್ಫುಲ್ಲಾಗಿ ಮಾಡುವಂಥ ಚಾನ್ಸಸ್ ಆಲ್ಮೋಸ್ಟ್ ಇದೆ. ಸೊ ಅದು ಪ್ಲ್ಯಾನ್ ಇದೆ sir.
Thank you.
Thank you.
JP ಅವರು ಸುಮಾರು ವರ್ಷ ನಮ್ಮವರ ಸಂಬಂಧ, ಏರ್ಪೋರ್ಟಿಂದ ಗಾಡಿ ಕಳಿಸಿ ಮತ್ತು ವಾಪಸ್ ಏರ್ಪೋರ್ಟ್ವರೆಗೂ ನಮ್ಗೆ ಅವ್ರ ಗಾಡಿ ನಮ್ಗೆ ಬಿಡೋಕ್ಕೆ ಬರುತ್ತೆ, ಅಷ್ಟೊಂದು ಸಂಬಂಧ ನಮ್ಮದಿರೋದು. So last time before 3 months back ಬಂದಾಗ ಈ ಸಾಂಗನ್ನು ಕೇಳಿಸಿದ್ರು ನಮಗೆ, ಏನು ನೋಡಿ ಸಾಂಗ್ ಅಂತಂದ್ಬಿಟ್ಟು. ನಾನೇನು ಹೇಳಿದೆ, ಇದನ್ನು ಸ್ವಲ್ಪ ಭೋಜ್ಪುರಿ ಸ್ಟೈಲಲ್ಲಿ ಮಾಡಿ ಅಂತ ಹೇಳಿದೆ. ಭೋಜ್ಪುರಿ ನಿಮಗೆ ಗೊತ್ತಿರ್ಬೇಕು, ಸುಮಾರು ಸಾಂಗ್ಸ್ಗಳು ಫೋಕ್ ಅವೆಲ್ಲ ಮಾಡಿರ್ತಾರೆ ಸರ್, ಚೆನ್ನಾಗಿರುತ್ತೆ ಅಂತ. ಸರಿ ಆಯಿತು ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಇದು ಮಾಡ್ಬೇಕಾದ್ರೆ ಹೀರೋಯಿನ್ಗಳು ಯಾರು ಹಾಕೋಬೇಕು ಅಂತ ಅಂದ್ಬಿಟ್ಟು ಇಲ್ಲಿಯವ್ರನ್ನೇ ಹಾಕ್ಕೊಳ್ಳಿ, ನಾನು ಸುಮ್ಮನೆ ಭೋಜ್ಪುರಿ ಅಂತ ಹೇಳಿದ್ದು, ಅದನ್ನು ಸ್ವಲ್ಪ ಬೇರೆ ಥರ ಕಾಣಲಿ. But song is extraordinary song. ನಮ್ಮ ನಿರ್ದೇಶಕರು ಒಳ್ಳೆ ಸಾಂಗ್ ಮಾಡಿಸಿದ್ದಾರೆ, ನಮ್ಮ ಪ್ರೊಡ್ಯೂಸರ್ ಚೇತನ್ ಎಲ್ಲ ಸೇರಿ ಒಳ್ಳೆ ಸಾಂಗ್ ಮಾಡಿಸಿರೋದಕ್ಕೆ ಹುಡುಕಿ ಅಂತೇಳಿ ಕೊನೆಗೆ ಇದನ್ನು ಮಾಡಿ ಒಳ್ಳೆ ಸ್ಟೈಲಲ್ಲಿ ಶೂಟ್ ಮಾಡಿದ್ದಾರೆ. ಸೊ ಈ ಪಿಕ್ಚರ್ ಒಳ್ಳೇದಾಗಲಿ. ಇನ್ನೊಂದು ವಿಚಾರ, ನಮ್ಮ ಅವರ ಸಂಬಂಧ ಇಷ್ಟು ವರ್ಷ ಇತ್ತು, ಅದಕ್ಕೆ ಈ ಸತಿ next picture I am directing and photography ಇವರೇ ಹೀರೋ. ನೆಕ್ಸ್ಟು ಈಗ ಸ್ಟಾರ್ಟ್ ಇನ್ನೇನೊಂದು 15-20 ಡೇಸಲ್ಲಿ ಅದು ಫ್ಲೋರಿಗೆ ಹೋಗ್ತದೆ. ನಿಮ್ಮೆಲ್ಲ ಆಶೀರ್ವಾದ ನಮ್ಮೆಲ್ಲೂ ಇರಲಿ. ಫಸ್ಟ್ ಟೈಮ್ ನಾವು ಡೈರೆಕ್ಷನ್ಗೆ ಇಳಿತಾ ಇದ್ದೀವಿ.
ಓ.
ನಿಮ್ಮ ಆಶೀರ್ವಾದ, ನಿಮ್ಮನ್ನೆಲ್ಲ ಮೀಟ್ ಮಾಡೋದೇ ಒಂದು ಖುಷಿ ನಮಗೆ ಬೆಂಗಳೂರಿಗೆ ಬಂದು.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ ಸರ್ ಇದನ್ನು?
ಯಾವುದು ಇದಾ? ಇದು ಎಷ್ಟು ಸರ್, ಎಷ್ಟು ದಿನ ನಡೆದಿದೆ? 45 days, 45 days ಮಾಡಿದ್ದಾರೆ. Next picture I am directing, is the hero.
oh,
ಎಲ್ಲರಿಗೂ ನಮಸ್ಕಾರ. ನಾನು ಶಶಿಧರ್ ಅಂತ. ಒಂದು 20 ಪಿಕ್ಚರ್ ಮಾಡಿದ್ದೀನಿ ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ಗೆ. ಬಟ್ ನಮ್ಮ ಜನಾರ್ದನ್ 20 ವರ್ಷದಿಂದ ಪರಿಚಯ, ಕ್ಲಾಸ್ಮೇಟು, ಬಾಯ್ ಫ್ರೆಂಡಿಂದ ಪರಿಚಯ.
ಬಾಯ್ ಫ್ರೆಂಡ್, ಇಬ್ಬರಿಗೂ ಬಾಯ್ ಫ್ರೆಂಡ್.
ಕರೆದ್ರು. ಹೌದು ಸರ್, ಬಾಯ್ ಫ್ರೆಂಡು 20 ವರ್ಷದಿಂದ ಪರಿಚಯ. ಒಂದೇ ಒಂದು ಗೆಲುವು ಬೇಕು ಅಂತ ಜನಾರ್ದನ್ ಒದ್ಲಾಡ್ತಾ ಇದ್ದೇನೆ, ಅದನ್ನು ಕೇಳ್ಕೊತಾ ಇದ್ದೀನಿ, ಗೆಲುವು ಕೊಡಪ್ಪ ಅಂತ ದೇವ್ರನ್ನ. ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ನೀವು ಅವ್ರ ಕ್ಲಾಸ್ಮೇಟಾ?
ಹೌದು sir, classmate, PU Hosakote.
Classmate villain ಪಾತ್ರ ಮಾಡಿದ್ರ?
Thank you sir.